ಗೋಷ್ಠಿ ಹಾಗೂ ವಿಶೇಷ ನೇತ್ರಬಿಂದು ಕಾರ್ಯಕ್ರಮದ ಎಲ್ಲರಿಗೂ ಮಾರ್ಗದರ್ಶನ ಮತ್ತು ನಮಗೂ ಮಾರ್ಗದರ್ಶನ ಮತ್ತು ಕನ್ನೇರಿ ಮಠದ ಉತ್ಪನ್ನಗಳ ಮತ್ತು ಕನ್ನೇರಿ ಮಠದ ಪ್ರೊಡಕ್ಷನ್ಗಳ ಈ ದೇಶದ ಅಭಿವೃದ್ಧಿಗಾಗಿ ಕನ್ನೇರಿ ಮಠದ ಶ್ರೀಗಳ ಜೊತೆಗೆ ಟೊಂಕ ಕಟ್ಟಿ ನಿಂತಿರುವಂಥ ಶ್ರೀ ಸವಿತಾನಂದ ಸ್ವಾಮೀಜಿಗಳು ಈ ನಮ್ಮ ಊರಿಗೆ ಬರ್ತೀವತ್ತಳೆ ಒಂದು ದಿವಸ ಹೇಳಿದ್ರು. ಇಂಥ ದಿವಸ ನಿಮ್ಮಲ್ಲಿ ಡೇಟ್ ಫಿಕ್ಸ್ ಆಗೈತಿ ಬರ್ತೀವತ್ತಳೆ. ಆ ದ ಬಂದ ನಮಗೆ ಒಳ್ಳೆಯ ಕಾರ್ಯಕ್ರಮ ಕೊಟ್ಟರು ಸ್ವಾಮೀಜಿಗಳು. ಒಳ್ಳೆ ಕಾಮಿ ಕಾರ್ಯಕ್ರಮ ನಿಮಗೆಲ್ಲರಿಗೂ ಕೊಡೋದ್ರಿಂದ ನಮ್ಮ ರೈತ ಬಸವಣ್ಣ ರೈತ ಉತ್ಪಾದಕ ಕಂಪ್ನಿ ನಾವು ಬೆಲ್ಲ ಶಾಂಪಲ್ ಕೊಟ್ಟು ಬಂದಿದ್ನಿ ಅವ್ರಿಗೆ. ಶಾಂಪಲ್ ಕೊಡಕ್ಕೆ ಹೋದಾಗ ದೊಡ್ಡ ಶ್ರೀಗಳ ಇವ್ರು ನಮಗೆ ಪರಿಚಯ ಮಾಡ್ರಿ, ಇದು ಬೆಲ್ಲ ಮತ್ತು ಈ ರೈತ ಉತ್ಪಾದಕ ಕಂಪ್ನಿ ನಮ್ಮದಪ್ಪ, ಇದು ಸ್ವಲ್ಪ ನೋಡ್ರಿ ಅಂತೇಳಿ. ಆ ದಿವ್ಸ ಶ್ರೀಗಳು ಅಂದ್ರೆ ಅವ್ರ ಕಡೆ ನಿನ್ನ ಕೊಟ್ಟೇನಿ, ನಿನ್ನ ಕೆಲಸ ಮುಗೀತು, ಈಗ ಹೋಗ್ಬಿಡು ಅಂತ. ನನಗೆ ಗೊತ್ತಾಗ್ಲಿಲ್ಲ ಹಿಂಗ್ಯಾಕೆ ಹೇಳ್ರು ಅಂತೇಳಿ. ಇವ್ರಿಗೆ ಆಯ್ತಪ್ಪ ನಿಮ್ಗೆ ಹೇಳ್ತೇನೆ, ಗುರುಗಳು ಹೇಳ್ಯಾರು, ನೀವು ಹೋಗ್ಬಿಡ್ರಿ ಅಂತ. ನನಗೆ ಮುಂದೆ ನಾಲ್ಕು ದಿವ್ಸ ಬಿಟ್ಟು ಇವ್ರು ಆರ್ಡರ್ ಕೊಟ್ರಿ. ಎಷ್ಟು ಕೊಟ್ರು ಅಂದ್ರೆ ಒಮ್ಮೆ ನಾಲ್ಕು ಟನ್ ಬೆಲ್ಲ ಬೇಕು ರೀ ಅಂತೇಳಿ. ಆಗ ಗೊತ್ತಾತು ನನಗೆ. ಎಂಟು ಟನ್ ಬೆಲ್ಲ ಓದ್ದಾರ ಅವ್ರು ನಮ್ಮ ರೈತ ಉತ್ಪಾದಕ ಕಂಪ್ನಿಯಿಂದ ಕಲಬುರ್ಗಿ ಕಳಿಸಿದಾರೆ. ಮತ್ತು ನಮ್ಮ ಬೆಲ್ಲ ಅವರ ಪರೀಕ್ಷೆ ಮಾಡಿದಾರು, ಎಲ್ಲರಿಗೂ ಹೇಳತ್ತಾರ. ಅದಕ್ಕೆ ನಾವು ಈಗ ಗಾನ ಗಾನ ಮಾಡೋದು ನಿಲ್ಲಿಸ್ಲಿಲ್ಲ, ನಮ್ಗೆ ಒಂದ ಶಕ್ತಿ ಸಿಕ್ತಪ್ಪ ಅಂತೇಳಿ ಅಂದ್ ಬೆಲ್ಲ ಮಾಡಾಕದೇವು ನಾವು, ಹಂಗೆ ಕಂಟಿನ್ಯೂ ಮಾಡತ್ತೀವಿ. ನಮ್ಗೆ ಕನ್ನೇರಿ ಅಜ್ಜರ ರೈತ ಉತ್ಪಾದಕ ಕಂಪ್ನಿ ಮಾಡ್ರಿ ಅಂತ ಹೇಳಿದ್ರು, ಇವ್ರು ಬೆಲ್ಲ ಮಾಡ್ರಿ ಅಂತ ಹೇಳತ್ತಾರೆ ಈಗ ಶ್ರೀಗಳು. ಮತ್ತು ಹೆಂಗ ಒಳ್ಳೆಯದನ್ನು ತಿನ್ರಿ, ಒಳ್ಳೆಯದನ್ನು ಮಾಡ್ರಿ, ರೈತರು ಒಳ್ಳೆಯದನ್ನು ಬೆಳೀರಿ. ಶ್ರೀಗಳದ್ದು ಹೆಂಗಂದ್ರೆ ಅವ್ರ ಮುಂದೆ ಸುಳ್ಳು ಮಾತಾಡಬಾರ್ದು ಅಷ್ಟೆ. ಕನ್ನೇರಿ ಅಜ್ಜರಾತು, ಈ ಸವಿತಾನಂದ ಅಜ್ಜರಾತು, ಏನು ಮಾಡ್ತೀರಿ ಅದನ್ನು ಮಾತಾಡಬೇಕು ಅಂತಾರ ಅವ್ರು. ನನಗೆ ಭಾಳ ದಿವಸದ ಪರಿಚಯ ಇಲ್ಲ, ಆದ್ರೆ ನಾವು ಮಾತಾಡೋದ ಮತ್ತು ಇದ ಖರೆ ಐತಿ ಅಂತ ನಂಬಿ ಬಿಟ್ಟಾರ. ನಾವು ಸುಳ್ಳು ಮಾತಾಡಂಗಿಲ್ಲ ಅನ್ನೋದು ಗೊತ್ತಾಗ್ಬಿಟ್ಟೈತಿ. ಅದಕ್ಕೆ ನಮ್ಮ ಹಿಂದೆ ನಿಂತಾರ. ಅವರ ಆಶೀರ್ವಾದ ಮತ್ತು ಬಲ ರೈತ ಉತ್ಪಾದಕ ಕಂಪ್ನಿ ಜೊತೆಗೆ ಇದೇ ರೀತಿ ಇರಲಿ. ಅವರ ನಾವೇನೀಗ ಮಾಡದೀವಿ ಈ ಕಂಪ್ನಿಗೆ, ಅವ್ರೇನು ಭರವಸೆ ಇಟ್ಟಿದಾರಲ್ಲ ಆ ಕಾಡಸಿದ್ದನ ಗದಿಗೆ ನಮ್ದು ಹೆಂಗಪ್ಪ ಅಂದ್ರೆ ಇಂಚಗೇರಿ ಸಾಂಪ್ರದಾಯಿಕ ಮೂಲ ಗದಿಗೆ, ಆ ಗದಿಗೆ ಮುಂದೆ ನಿಂತು ನಮಗೆ ಹೇಳ್ಯಾರ, ನಮಗೆ ಸುಳ್ಳು ಹೇಳೋದಕ್ಕೆ ಆಗಂಗಿಲ್ಲ, ಖರೆ ಹೇಳ್ತೀರಿ ಅನ್ನೋದು ಖಾತ್ರಿ ಐತಿ ನಿಮಗೆ ಅಂತೇಳಿ. ಆ ಕಾಡಸಿದ್ದ ಅವ್ರಿಗೆ ನಮಗೆ ಖರೆ ಮಾತಾಡಲಿ, ರೈತರ ಒಳ್ಳೆಯ ಪ್ರಾಡಕ್ಟ್ಗಳನ್ನು. ನರೇಂದ್ರ ಮೋದಿ ಅವರ ಕಲ್ಪನೆ ಏನಪ್ಪಾ ಅಂದ್ರೆ ರೈತರ ಬೆಲೆ ಬೆಳೆ ದಿಗುಣ ಆಗ್ಬೇಕು ಮತ್ತು ಬೆಲೆ ದಿಗುಣ ಆಗ್ಬೇಕು ಅಂತ ಕಲ್ಪನೆ. ಆ ಕಲ್ಪನೆ ಒಳಗೆ ರೈತರ ಮಕ್ಕಳೆಲ್ಲ ಉದ್ದಿಮೆದಾರರಾಗಬೇಕು ಅಂತ.
ನನ್ನ ವಿಚಾರ ಏನ, ರೈತರ ಮಕ್ಕಳಿಗೆ ಉದ್ಯೋಗ ಉದ್ಯೋಗ ಮಾಡಕ್ಕೆ ಕಲಿಸ್ಬೇಕು. ನಮ್ಮ ರೈತರ ಮಕ್ಕಳು ಹೋಗಿ ಯಾರಲ್ಲೇ ನೌಕರಿ ಮಾಡೋದಾಗಬಾರ್ದು, ಸ್ವತಃ ಉದ್ಯಮಿದಾರ ಆಗ್ಬೇಕು, ಸ್ವತಃ ಉದ್ಯೋಗ ಮಾಡ್ಬೇಕು. ನಮ್ಮಲ್ಲೇ ಕೆಲವೊಬ್ರು ಉತ್ಪನ್ನಗಳು ತೆಗಿಯತ್ತಾರೆ ಈಗ, ಅವ್ರು ಒಬ್ರಿಕಿಂತ ಒಬ್ರು. ಇಲ್ಲೇ ನಮ್ಮಲ್ಲಿ ಇಲ್ಲಿ ಪೋಕ್ತಾನಟ್ಟಿ ಹತ್ರ ಬಂದಾರ ನೋಡ್ರಿ, ಪೋಕ್ತಾನಟ್ಟಿ ಮತ್ತು ನರಗುಂದೆ, ಅವ್ರು ಮೂವತ್ತು ಮೂವತ್ತೈದು ಕ್ವಿಂಟಲ್ ಗೊಂಜಾಳ ತೆಗಿಯತ್ತಾರ. ನಾವೆಲ್ಲ ಹತ್ತು ಹದಿನೈದು ಕ್ವಿಂಟಲ್ದಾಗ ಅದೀವಿ. ಅವ್ರು ಹೆಂಗ ಅವ್ರದ ಆದ ಪ್ರಾಡಕ್ಟ್ ಇದು ಮಾಡ್ತಾರೆ, ಡಿಸ್ಟೆನ್ಸ್ ದೂರ ಮಾಡಿದಾರು, ಹಾಕಿದಾರು, ಕೆಲಸ ಕಡಿಮೆ ಐತಿ, ಉತ್ಪನ್ನ ಹೆಚ್ಚೈತಿ. ರಾವ್ಸಾಬ ಪಾಟೀಲ್ ಅಂತ ಸೋಯಾಬೀನ್ ಹೆಚ್ಚು ಮಾಡಿದ ಅಂದ್ರೆ ಒಳ್ಳೆಯ ಬೆಳೆ, ಬೆಳೆ ಚಲೋ ಬರ್ಬೇಕು. ನಾವು ಬೀಜ ಯಾವ ಚಲೋ ಕಂಪ್ನಿ ಐತಂತ ನಾವು ಹುಡುಕಾಡಿ ತಂದು ನಿಮಗೆ ಕೊಡತ್ತೇವೆ. ಒಳ್ಳೆಯ ಬೀಜ, ಒಳ್ಳೆಯ ಗೊಬ್ಬರ. ಈ ಕೋರಮಂಡಲ್ ಕಂಪ್ನಿಯವರು ಅಷ್ಟೇ ಅವರ ಜವಾಬ್ದಾರಿ ಕೊಟ್ಟಿದ್ದಾರೆ. ನಿಮ್ದು ಯಾವ್ದು ಬೇಕಾದ್ ನಮಗೆ ಒಂದು ಹೊಲ ಕೊಡ್ರಿ, ಆ ಬೆಳೆ ಬರ್ತಕ್ಕ ನಾವು ಜವಾಬ್ದಾರಿ ಕೊಡ್ ತಗೋತೇವಿ. ಆ ಬೆಳೆ ಬರತಕ್ಕ ಬೆಳೆ ನಮ್ದೇನು ಎಲ್ಲ ಕಂಪ್ನಿಯವ್ರಿಗೆ ಹೇಳುವಂಗ ಇವ್ರಿಗೆ ಹೇಳಿದೇನೆ. ನಮ್ದು ಏನಪ್ಪಾ ಅಂದ್ರೆ ನೀವು ರಿಸಲ್ಟ್ ಮಾಡಿ ಕೊಡ್ರಿ, ನಮ್ಮಲ್ಲೇ ನಿಮ್ಮ ಪ್ರಾಡಕ್ಟ್ ಇಡಕ್ಕೆ ತಯಾರಿದೆವು. ಅದಕ್ಕೆ ಸತ್ಯಾನಂದ ಅವರು ಒಂದು ಪ್ರಾಡಕ್ಟ್ಗಳು ತಂದಾರ, ಇವನು ಬಳಸ್ರಿ, ಯಾಕಂದ್ರೆ ಅವ್ರದ್ದು ಗ್ಯಾರಂಟಿ ಐತಿ. ಸಾವಯವ ಗೊಬ್ಬರ ಜೊತೆಗೆ ಮತ್ತು ಇವ್ರು ಏನು ಈ ಗೊಬ್ಬರಗಳು ಇವರು ಬಳಸತ್ತಿರಲ್ಲ, ನೀವು ನೀವು ಯಾರು ಬಳಸ್ತೀರಿ ಇವ್ರ ಕಬ್ಬನ್ನ ನಾವು ಮುಂದಿನ ಸಲ ತಗೋತೇವೆ, ಗಾಣಕ್ಕೆ ತಗೋತೇವೆ. ಫ್ಯಾಕ್ಟ್ರಿ ಅವ್ರಕ್ಕಿಂತ ನೂರು ರೂಪಾಯಿ ಹೆಚ್ಚು ಕೊಡ್ತೇವೆ. ಮತ್ತು ನೂರು ರೂಪಾಯಿ ನಿಮ್ಗೆ ರೇಟ್ ಹೆಚ್ಚು ಕೊಡೋದಲ್ದ ತೂಕು ಚಲೋ. ಮತ್ತು ಕಬ್ಬು ಈ ವರ್ಷ ನೋಡಿದ್ರಿ ನೀವು, ಕಬ್ಬು ಕಡೆಯವ್ರು ನಿಮಗೆ ಏನು ಕಬ್ಬು ಕಡೆಯವ್ರು ನಿಮ್ಮ ಮನ್ಯಾಗಿನವ್ರ ಇದ್ರೆ ಬಿ ನಿಮ್ಮ ಕಬ್ಬು ಕಡಿಬೇಕಾದ್ರೆ ಗಾಡಿಗೆ ಎರಡು ಸಾವಿರ ಅಂದಾರ. ಬಸವಣ್ಣ ರೈತ ಉತ್ಪಾದಕರ ಕಂಪ್ನಿ ನಿಮ್ಮ ಕಬ್ಬು ಕಡಿಯಕ್ಕೆ ಬಂದ್ರೆ ರೈತರಿಗೆ ಏನೂ ತ್ರಾಸಿಲ್ಲ. ಈಗ ಕಬ್ಬು ಕೊಟ್ಟವ್ರನ್ನ ಕೇಳ್ರಿ, ನಾನು ಸ್ವತಃ ಕೊಟ್ಟಿದ್ದೇನೆ. ಇಲ್ಲಿ ಕರೋಶಾಗ ಸಾಕಷ್ಟು ಮಂದಿ ಕೊಟ್ಟಿದಾರು. ಅಬ್ಬ ಇವರು ದೇಶಪಾಂಡೆ ಅವ್ರು ಹೇಳ್ರಿ ನಮಗೆ, ಸುಹಾಸ್ ದೇಶಪಾಂಡೆ ಅವರು, ನಾ ಹದಿನೈದು ವರ್ಷ ಕಬ್ಬು ಕಳಿಸೀನಿ, ಹದಿನೈದು ವರ್ಷದಾಗ ಈ ವರ್ಷ ನನಗೆ ಕಬ್ಬು ಹೋದಂಗ ಅನಿಸಿಲ್ಲ, ನಿಮಗೆ ಧನ್ಯವಾದ ಹೇಳ್ತೇನೆ ಅಂತ ವಾ ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡಿ ನಮಗೆ ಧನ್ಯವಾದ ಹೇಳ್ದ ರೈತ ಉತ್ಪಾದಕ ಕಂಪ್ನಿ. ಅಂದ್ರೆ ಅಷ್ಟು ಸರಳಸಾಗಿ ಅವ್ನ ಅವ್ರ ಕಬ್ಬು ಹೋದ್ವಿ, ಬೆಲ್ಲ ಮಾಡಿದ್ವಿ, ಅವರಿಂದ ನಮಗೂ ಉಪಯೋಗ ಐತಿ. ಆ ಬೆಲ್ಲ ಪರ್ತ ಇಟ್ಟಿದ್ದೇವೆ ನಾವು. ಮಂದ್ ಜನರು ಭೀ ಆ ಸುಹಾಸ್ ದೇಶಪಾಂಡೆ ಅವ್ರ ಕಬ್ಬಿನ ಬೆಲ್ಲನ ಕೊಡ್ರಿ ಅಂತೇಳಿ ಬರತ್ತಾರ ನಮಗೆ, ಯಾಕಂದ್ರೆ ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ ಐತೆ ಅದು. ಅದಕ್ಕೆ ನಾವು ಆರ್ಗ್ಯಾನಿಕ್ ನೀವು ಯಾರೇ ಬೆಲ್ಲ ಬೆಳೀತಿದ್ರೆ ನಿಮ್ಗೆ ರೇಟ್ ಹೆಚ್ಚು ಕೊಟ್ಟು ಬೆಲ್ಲ ತಗೋತೇವೆ ನಾವು. ಇದು ಯಾವುದೋ ಕಬ್ಬು ತಗೋತೇವೆ, ಕಬ್ಬಿಗೆ ಒಂದು ಎಲ್ಲ ಫ್ಯಾಕ್ಟ್ರಿ ಅವ್ರಕ್ಕಿಂತ ನೂರು ರೂಪಾಯಿ ಹೆಚ್ಚು ಹೆಚ್ಚು ಕೊಡ್ತೇವೆ. ಮತ್ತು ಈಗೆಲ್ಲ ನೀವು ಒಳ್ಳೆ ಬೆಲೆ ಅಂತ ಎಲ್ಲ ಗೊಬ್ಬರಗಳು ಕಡಿಮೆ ರೇಟ್ನಾಗ ತಂದು ಕೊಡತ್ತೇವೆ ನಾವು. ಅದಕ್ಕೆ ನಿಮ್ಮ ಸಹಕಾರ ಭಾಳಷ್ಟು ಚಲೋ ರೈತ ಉತ್ಪಾದಕ ಕಂಪ್ನಿ ಜೊತೆ ಐತಿ. ಇದೇ ರೀತಿ ನಿಮ್ಗೆ ಒಳ್ಳೇದಿರಲಿ, ಗುರುಗಳ ಆಶೀರ್ವಾದ ನಮ್ಮ ಹಿಂದಿರಲಿ. ಹಿಂದೆ ಗುರು ಇರ್ಬೇಕತ್ತ, ಮುಂದೆ ಗುರಿ ಇರ್ಬೇಕತ್ತ. ಅದಕ್ಕೆ ಕನ್ನೇರಿ ಗುರುಗಳು ನಮ್ಮ ಹಿಂದೆ ಅದಾರ.
ನಾವು ಮುಂದೆ ಗುರಿ ಇಟ್ಟಿದ್ದೀವಿ. ಒಂದ ಸೂರದಾಗ ನಿಮ್ಗೆ ಏನೇನು ಬೇಕು ಎಲ್ಲ ಕೊಡ್ಬೇಕಂತೇಳಿ ವಿಚಾರ ಮಾಡಿದ್ದೀವಿ. ಅವ್ರ ಗುರುಗಳು ಪ್ರೊಡಕ್ಷನ್ ಎಲ್ಲಿ ಸಿಗ್ತಾವು ಅಂತೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಇವೇನು ಅದಾವು ಕನ್ನೇರಿ ಮಠದ ಏನದಾವ ಫ್ರಾಂಚೈಸಿ ಮಾಡತ್ತಾರ, ಅದನ್ನ ನಿಮ್ಮ ರೈತ ಉತ್ಪಾದಕ ಕಂಪ್ನಿ ತೊಗೊಳತೈತಿ. ಕರೋಶದೊಳಗೆ ಅದನ್ನು ಇಡ್ತೇವೆ ನಾವು, ಎಲ್ಲ ನಿಮ್ಗೆ ಸಿಗೋ ಹಂಗೆ ಮಾಡ್ತೇವೆ. ಸರಳ ಎಲ್ಲ ಸಿಗ್ಬೇಕಂಗೆ ಮಾಡುವಂಥ ವ್ಯವಸ್ಥೆ ಕನ್ನೇರಿ ಶ್ರೀಗಳ ನಮಗೆ ಆಶೀರ್ವಾದ ಮಾಡಿದರು. ಆ ಆಶೀರ್ವಾದ ತಗೊಂಡ ಈ ಕಂಪ್ನಿ ನಾವು ನೀವು ಒಳ್ಳೆಯದನ್ನು, ಆರೋಗ್ಯವಂತ ದೇಶ, ಸದೃಢ ದೇಶ, ಸಮರ್ಥ ರೈತ ಅನ್ನೋ ಏನು ನಮ್ಮ ಗುರಿ ಐತಿ, ಆ ಕಡೆಗೆ ನಾವು ನೀವೆಲ್ಲರೂ ಹೋಗೋಣ ಅಂತ ಹೇಳಿ ಎರಡು ಮಾತಿ ಹಂಚ್ಕೊಳಕ್ ಕೊಟ್ಟ ಮಾತುಗಳನ್ನು ನುಡಿ ನಮನಗಳನ್ನು ಗುರುವಿನ ಪಾದಕ್ಕೆ ಅರ್ಪಿಸಿ ಎರಡು ನಮಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಗುರುದೇವ್.